ನಾಳೆ ದಾಂಡೇಲಿ ನಗರದ ಹಲವೆಡೆ ಮತ್ತು ಗ್ರಾಮೀಣ ಭಾಗದ ಕೆಲವೆಡೆ ವಿದ್ಯುತ್ ವ್ಯತ್ಯಯ. ದಾಂಡೇಲಿ ನಗರದ 11 ಕೆವಿ ವಿದ್ಯುತ್ ಮಾರ್ಗದ ತುರ್ತು ನಿರ್ವಹಣಾ ಕೆಲಸ ಇರುವ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರದ ಹಲವೆಡೆ ಮತ್ತು ಗ್ರಾಮೀಣ ಭಾಗದ ಕೆಲವೆಡೆ ನಾಳೆ ಫೆಬ್ರವರಿ 5ರಂದು ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಇಂದು ಮಂಗಳವಾರ ಸಂಜೆ 4 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ನಗರದ ಅಂಬೇವಾಡಿ, ನಿರ್ಮಲ ನಗರ, ಎಸ್ಆರ್ಟಿ, ಟಿಆರ್ಟಿ, ಹಳಿಯಾಳ ರಸ್ತೆ, ಬರ್ಚಿ ರಸ್ತೆ, ಕುಳಗಿ ರಸ್ತೆ, ಪಟೇಲ್ ವೃತ್ತ, ಕೆಸಿ ವೃತ್ತ ಮತ್ತು ಜೆಎನ್ ರಸ್ತೆ ಹಾಗೂ ಗ್ರಾಮೀಣ ಪ್ರದೇಶಗಳಾದ ಹಸನ್ಮಾಳ ಮತ್ತು ಕೋಗಿಲ್ಬನ ಮೊದಲಾದ ಕಡೆಗಳಲ್ಲಿ ನಾಳೆ ಬೆಳಿಗ್ಗೆ 9:30 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಎಂದಿನಂತೆ ಸಾರ್ವಜನಿಕರು ಸಹಕರಿಸುವಂತೆ ದೀಪಕ್ ನಾಯಕ ಅವರು ವಿನಂತಿಸಿದ್ದಾರೆ.
ದಿನಾಂಕ 5-2-2025 ಬುಧವಾರ ನಮ್ಮ ನಗರ ಶಾಖೆಯ ವ್ಯಾಪ್ತಿಯಲ್ಲಿ 11 ಕೆವಿ ಮಾರ್ಗ ಪರಿವರ್ತಕ ಹಾಗೂ ಎಲ್ಟಿ ಲೈನ್ಗಳ ದುರಸ್ತಿ ಕಾಮಗಾರಿ ಇರುವುದರಿಂದ ಬೆಳಿಗ್ಗೆ 9:30ರಿಂದ ಸಾಯಂಕಾಲ 6 ಗಂಟೆಯವರೆಗೆ ವಿದ್ಯುತ್ ಸಂಪರ್ಕದಲ್ಲಿ ವ್ಯತ್ಯಯವಾಗುವುದು. ವಿದ್ಯುತ್ ಸಂಪರ್ಕ ವ್ಯತ್ಯಯವಾಗುವ ಸ್ಥಳಗಳು ಯಾವುವೆಂದರೆ ಅಂಬೆವಾಡಿ, ನಿರ್ಮಲ್ ನಗರ್, SRT, TRT, Hasanmal, Haliyal road, Barchi road, Kulagi road, Patel circle, KC circle, Kogilban ಮತ್ತು ಜೈನ್ ರೋಡ್. ಇದಕ್ಕೆ ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ.